ನೋಡಿದ್ದು ಅದೇ ಸೀಸನ್ನು.
ಓಕೆ.
ಅಲ್ಲಿಂದ ಸ್ವಲ್ಪ ಬಿಗ್ ಬಾಸ್ ಇಷ್ಟ ಆಯಿತು.
ಹಾಂ.
ಏನೋ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ, ಯುನೀಕ್ ಆಗಿದೆ, ಎಲ್ಲ ಅವರು ಕ್ಯಾರೆಕ್ಟರ್ಸ್ ಎಲ್ಲ ಗೊತ್ತಾಗುತ್ತೆ ಅಂತ ಅನಿಸ್ತು.
ಹ್ಞೂ.
ಅದಾದಮೇಲೆ ಇದ್ರಲ್ಲಿ ನೋಡು, ಇದು ದಿವ್ಯಾ ಅವ್ರ ಹುಡುಗ ಅರವಿಂದ್ ಇದ್ರಲ್ಲ, ಆ ಸೀಸನ್ ಇನ್ನೂ ಚೆನ್ನಾಗಿ ಅನಿಸ್ತು. ಮಂಜು ಅವ್ರ ಕಾಮಿಡಿ ಅದೆಲ್ಲ ಚೆನ್ನಾಗಿರ್ತಿತ್ತು. ಮತ್ತು ಮತ್ತೆ ಬರ್ತಾ ಬರ್ತಾ ಆ ಥರ ಕಂಟೆಸ್ಟೆಂಟ್ಸ್ ಬರಲಿಲ್ಲ, ಅದಕ್ಕೆ ಇದು ನೋಡೋಕೆ ಇಷ್ಟ ಆಗ್ತಿಲ್ಲ.
ಓಕೆ, ಇವಾಗ ಈ ಸೀಸನ್ ಯಾವುದು ನೋಡ್ತಾ ಇಲ್ವಾ ನೀವು ಬಿಗ್ ಬಾಸ್?
ಇಲ್ಲ ಇಲ್ಲ, ಬಿಗ್ ಬಾಸ್ ಯಾವುದು ನೋಡ್ತಿಲ್ಲ.
ಓಕೆ, ಎಲ್ಲರೂ ಹೇಳ್ತಾರೆ ತುಂಬ ಮಜಾ ಇರುತ್ತೆ ಆ ಥರದ್ದೆಲ್ಲ ಅಂತ.
ಅಂದರೆ ಚೆನ್ನಾಗಿರುತ್ತೆ ಬಿಗ್ ಬಾಸ್, ಇಲ್ಲ ಅಂತಲ್ಲ, ಬಟ್ ಈಗ ಯಾಕೋ ಅಷ್ಟು ಇಂಟ್ರೆಸ್ಟ್ ಆಗ್ತಿಲ್ಲ, ಅದಕ್ಕೆ ನೋಡ್ತಿಲ್ಲ ಸರ್.
ಹ್ಞೂ. ಹೌದಾ?
ಹ್ಞೂ.
ಓಕೆ.
ಸುದೀಪ್ ಸರ್ದು ಶನಿವಾರ ಭಾನುವಾರ ಬರ್ತಲ್ಲ, ಅದನ್ನಾದ್ರೂ ನೋಡ್ತೀರಾ?
ಹಾಂ, ಅವಾಗ ನೋಡಿ, ಈಗೇನು ನೋಡ್ತಿಲ್ಲ ನಾನು ಬಿಗ್ ಬಾಸ್.
ಹ್ಞೂ.
ಮುಂಚೆ ಅವಾಗೆಲ್ಲ ನೋಡ್ತಿದ್ದೆ, ಒಂದು ಎಪಿಸೋಡು ಬಿಡ್ತಿರ್ಲಿಲ್ಲ, ಹಂಗೆ ನೋಡ್ತಿದ್ದೆ.
ಯಾಕೆ ಏನು ಒಂದು? ಹ್ಞೂ ಹ್ಞೂ.
ಈಗ ನೋಡ್ತಿಲ್ಲ.
ಅಲ್ಲ, ಏನು ರೀಸನ್ ಇದು ಇವಾಗ ನೋಡ ಅಂದರೆ ನಿಮ್ಗೆ ಇಷ್ಟ ಆಗ್ತದೆ ಏನು ಅಂತ?
ರೀಸನ್ ಅಂದರೆ ನನಗೆ ಇಷ್ಟ ಆಗ್ತಿಲ್ಲ ಸರ್. ಅಂದರೆ ಮುಂಚೆ ಥರ ಎಂಟರ್ಟೈನ್ಮೆಂಟ್ ಇಲ್ಲ, ಬರೀ ಯಾವಾಗಲೂ ಇದೇ ಇರುತ್ತೆ ಅದರಲ್ಲಿ, ಅದಕ್ಕೆ ಇಷ್ಟ.
ಓಕೆ, ನೀವು ಯಾವ ಥರ ಇರ್ಬೇಕು ಹಾಗಾದ್ರೆ ನಿಮ್ಮ ಪ್ರಕಾರ ಬಿಗ್ ಬಾಸ್ ಯಾವ ಥರ ಇರ್ಬೇಕು?
ಲೈಕ್ ಬಿಗ್ ಬಾಸ್ ಅಂದರೆ ಎಲ್ಲ ಇರ್ಬೇಕು ಸರ್, ಎಂಟರ್ಟೈನ್ಮೆಂಟ್ ಇರಬೇಕು, ಗಲಾಟೆ ಇರಬೇಕು, ಎಲ್ಲ ಒಂಥರ ಮಜಾ, ಸ್ಪೈಸಿ ಸ್ಪೈಸಿ ಇರಬೇಕು.
ಹ್ಞೂ
ಆವಾಗಲೇ ಬಿಗ್ ಬಾಸ್ ನೋಡೋಕೆ ಚಂದ. ಈಗ ಏನಾಗಿದೆ ಅಂದರೆ ಎಂಟರ್ಟೈನ್ಮೆಂಟ್ ಕಡಿಮೆ ಆಗಿಬಿಟ್ಟಿದೆ, ಬರೀ ಜಗಳ ಆಡ್ತಿರ್ತಾರೆ, ಅದಕ್ಕೆ ನೋಡೋಕೆ ಇಂಟ್ರೆಸ್ಟ್ ಆಗಲ್ಲ.
ಹ್ಞೂ ಹ್ಞೂ. ಓಕೆ, ಜಗಳ ಆಡ್ತಾ ಇದ್ರೇನೆ ಕೆಲವ್ರು ನೋಡೋಕೆ ಇಂಟ್ರೆಸ್ಟ್ ಇರುತ್ತೆ ಅಂತ.
ಹಾಂ, ಅದು ಕೆಲವು ಒಬ್ಬೊಬ್ರಿಗೆ ಒಂದೊಂಥರ ಒಪಿನಿಯನ್ ಇದೆ.
ಓಕೆ, ನಿಮಗೆ ಬರೀ ಜಗಳ ಆಡ್ತಿದ್ರೆ ನೋಡೋಕೆ ಇಂಟ್ರೆಸ್ಟ್ ಇರುತ್ತೆ.
ಹಾಂ, ನೋಡೋಕೆ ಇಂಟ್ರೆಸ್ಟ್ ಇರಲ್ಲ.
ಹ್ಞೂ ಹ್ಞೂ
ಎಲ್ಲ ಇರ್ಬೇಕು ಸರ್, ಕಾಮಿಡಿ ಇರಬೇಕು, ಜಗಳ ಇರಬೇಕು, ಎಲ್ಲನೂ ಇರಬೇಕು.
ಹ್ಞೂ
ಮತ್ತು ಸುದೀಪ್ ಸರ್ ಮೋಟಿವೇಶನ್ ಕೊಡ್ತಿದ್ರಲ್ಲ ವೀಕೆಂಡ್ಸಲ್ಲಿ, ಅದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ. ಇನ್ನೊಂದೇನೆಂದರೆ ಈ ಬಾರಿ ಸಾಮಾನ್ಯ ಜನರಿಗೆ ಅವಕಾಶ ಸಿಕ್ಕಿಲ್ಲ ಬಿಗ್ ಬಾಸಲ್ಲಿ.
ಹಾಂ, ಹೌದು.
ಎಲ್ಲರೂ ಕೂಡ ಸೀರಿಯಲ್ ಆರ್ಟಿಸ್ಟು, ಸೆಲೆಬ್ರಿಟೀಸ್ ಅವರೇ ಹೋಗಿದ್ದಾರೆ.
ಆಲ್ಮೋಸ್ಟ್ ಸೆಲೆಬ್ರಿಟೀಸೇ ಇದೆ.
ಏನು ಹೇಳ್ತೀರಾ ಅಂತ ಇದ್ರ ಬಗ್ಗೆ ನೀವು?
ಅಂದರೆ ಬರ್ತಾ ಬರ್ತಾ ಬಿಗ್ ಬಾಸ್ ಏನಾದರೂ ಮೋನೋಪಲೈಸ್ ಆಗ್ತಿದ್ಯಾ ಅಂತ, ಲೈಕ್ ಬರೀ ಸೆಲೆಬ್ರಿಟೀಸ್ಗೆ.
ಹ್ಞೂ ಹ್ಞೂ
ಅದು ಮುಂಚೆ ಸೀಸನ್ಸ್ ಎಲ್ಲ ಇತ್ತು, ಅವಾಗೊಬ್ಬರು ಬಸ್ ಕಂಡಕ್ಟರ್ ಎಲ್ಲ ಬಂದಿದ್ರು, ಅವ್ರ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಆ ಸೀಸನ್ ಎಲ್ಲ ಚೆನ್ನಾಗಿತ್ತು ಸರ್. ಅಂದರೆ ಇವ್ರ ಸೀಸನ್ನಲ್ಲೇ ಅನ್ಸುತ್ತೆ ಸರ್ ಅದು, ಪ್ರಥಮ್ ಅವ್ರ ಸೀಸನಲ್ಲಿ ಅನ್ಸುತ್ತೆ.
ಹ್ಞೂ. ಓಕೆ, ಹಾಂ.
ಹಾಂ
ನಿಮ್ಮ ಪ್ರಕಾರ ಯಾರೆಲ್ಲ ಬರಬೇಕು ಅಂತ?
ಸರ್, ಕಾಮನ್ ಪೀಪಲಿಗೂ ಚಾನ್ಸ್ ಕೊಡಬೇಕು.
ಹಾಂ.
ಯಾಕಂದರೆ ಈಗ ಸೊಸೈಟಿ ಹೆಂಗಿರುತ್ತೆ ಅಂತ ಕಾಮನ್ ಪೀಪಲಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ.
ಸೆಲೆಬ್ರಿಟೀಸ್ ಏನೋ ಅವ್ರ ಲೈಫ್ ಮಾಡಲ್ ಮಾತ್ರ ಲೈಫ್ ಲೀಡ್ ಮಾಡಿರ್ತಾರೆ. ಕಾಮನ್ ಪೀಪಲ್ಲು ಸೊಸೈಟಿಯಲ್ಲಿ ಲೋ ಲೆವೆಲಿಂದನೂ ಬಂದಿರ್ತಾರೆ. ಅಂಥವ್ರ ಜೊತೆ ಅವ್ರು ಮಿಂಗಲ್ ಆದಾಗ ಅವ್ರಿಗೂ ಲೈಫ್ ಏನಂತ ಗೊತ್ತಾಗುತ್ತಲ್ಲ, ಆ 100 ಡೇಸಲ್ಲಿ ಏನಾದ್ರು ಕಲಿಬೋದಲ್ಲ, ಜನಕ್ಕೂ ಒಂದು ಮೆಸೇಜ್ ಕೊಡ್ಬೋದಲ್ಲ ಅಂತ ನನ್ಗನ್ಸಿತ್ತು ಸರ್. ಅದಕ್ಕೆ ಎಲ್ಲರನ್ನೂ ಮಿಂಗಲ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ.
ಇದು ಡಾಕ್ಟರ್ ಬ್ರೋ ಬರ್ತಾ ಹೋದ ಸೀಸನ್ನೇ ಬರ್ತೀನಂತ ಬರ್ತಾರಂತ ಹೇಳ್ತಿದ್ರು.
ಹಾಂ ಸರ್, ಡಾಕ್ಟರ್ ಬರಬೇಕಿತ್ತು ಸರ್, ಆ್ಯಕ್ಚುಲಿ ಅಂಥವ್ರು ಬರ್ಬೇಕು ಸರ್.
ಹ್ಞೂ.
ಅವರೊಂಥರ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ.
ಓಕೆ
ಅವ್ರನ್ನ ತುಂಬ ಫಾಲೋ ಮಾಡ್ತೀನಿ ನಾನು.
ಓಕೆ, ಈಗ ಬಿಗ್ ಬಾಸಿಗೆ ಹೋಗ್ತಾರೆ ಹೋಗ್ತಾರೆ ಅಂತ ಕೆಲವೊಂದು ಕಾಂಟ್ರವರ್ಸಿಗಳೆಲ್ಲ ಆಯಿತು, ಲವ್ ಬ್ರೇಕಪ್ ಎಲ್ಲ ಆಯಿತು.
ಹಾಂ ಸರ್.
ಬಿಗ್ ಬಾಸ್ ಬಟ್ ಕರ್ಕೊಳ್ಳಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಂದರೆ ಅದು ಅವ್ರ ಪರ್ಸ್ನಲ್ ಲೈಫ್ ಅಲ್ವಾ ಸರ್. ಬಿಗ್ ಬಾಸ್ ಕರಿಬೇಕಿತ್ತು, ಒಂದು ಚಾನ್ಸ್ ಕೊಟ್ಟಿದ್ದಿದ್ರೆ ಅವ್ರು ಇನ್ನೂ ಏನಂತ ಇಡೀ ಪ್ರಪಂಚಕ್ಕೆ ತಿಳಿಸ್ಕೊಟ್ಟಿರೋರು ಮೋಸ್ಟ್ಲಿ.
ಹಾಂ.
ಯಾಕಂದರೆ ಬಿಗ್ ಬಾಸ್ನ ಬರೀ ನಾವು ಕರ್ನಾಟಕದಲ್ಲಿರೋರು, ಇಂಡಿಯಾದಲ್ಲಿರೋರೇ ನೋಡಲ್ಲ, ಔಟ್ಸೈಡ್ ಕನ್ನಡಿಗಸು ನೋಡ್ತಾರೆ ಬಿಗ್ ಬಾಸ್. ಆದ್ದರಿಂದ ಇನ್ನೂ ಒಂದು ಚಾನ್ಸ್ ಕೊಟ್ಟಿದ್ರೆ, ನಮ್ಮ ಕರ್ನಾಟಕದವ್ರು ನಾವು ಬೆಳೆಸಿಲ್ಲ ಅಂದರೆ ಬೇರೆಯವ್ರು ಯಾರು ಬೆಳೆಸೋಕ್ಕಾಗುತ್ತೆ? ಅವ್ರಿಗೆ ಒಂದು ಚಾನ್ಸ್ ಕೊಡಬೇಕಿತ್ತು.
Okay sir.